ಥರ ಯಾಕೆ ಕಳ್ಕೊ ಬರ್ತೀಯಾ? ಈ ಥರ ಯಾಕೆ ಕಳ್ಕೊ ಬರ್ತೀಯ?
ಫುಲ್ ಕೊಟ್ಬಿಟ್ಟಿದ್ದಾರೆ ಅವರು.
ಎರಡು ಕೈ ಎತ್ತಾಕ ಬರ್ಬೋದಿತ್ತಲ್ಲ.
ಇಲ್ಲ ಅವ್ರು ಅದಕ್ಕೆ.
ಏಯ್, ಯಾರು ಇಧರ್ ಸೆ ಕ್ಯಾ ಹೈ? ಅದೇ ರೇ, ಎತ್ಕೊ ಬರ್ಬೇಕಲ್ಲ.
ಬೆಳಗ್ಗೆ ಹಾಕ್ಬಿಟ್ಟವ್ರೆ, ಕಳ್ಸ್ಬಿಟ್ರು ರೂಮ್ಗೆ.
ಎರಡು ಕಡೆ ಎತ್ಕೊ ಬರ್ಬೇಕು. ಈ ತರ ನಾಯಿ ತರ ಎಳ್ಕೊ ಬರ್ತೀರಲ್ರಿ. ಏ, ಪೊಲೀಸಿಗೆ ಕಂಪ್ಲೇಂಟ್ ಮಾಡು, ಕರಿ ಪೊಲೀಸ್ ತಗೋ. ಯಾರು ಇನ್ಸ್ಪೆಕ್ಟರ್ ತಗೊಳ್ಳಿ. ಮನುಷ್ಯ ಅಲ್ಲ ಅವನು. ಯಾರು ಮ್ಯಾನೇಜರ್? ಯಾರು? ಯಾರು ಮ್ಯಾನೇಜರ್? ಕರೀ. ಯಾರು ಮ್ಯಾನೇಜರ್? ಓ ಏ, ದಾರು ಪೀರ ಪರವಾಗಿಲ್ಲ, ಅದೆಲ್ಲ ಯಾಕೆ? ಕುಡಿದ್ರೆ ಹಂಗೆ ಹೇಳ್ಕೊ ಬರ್ಬೇಕಲ್ಲ.
ಇಲ್ಲ, ನಾನು ಬಿಟ್ಟು ಬಿಟ್ಟಿದ್ದಾನೆ. ಬೆಳಗ್ಗೆ ಹೇಳ್ಬಿಟ್ರು ಹೋಗಿ ಅಂತ. ಎರಡು ಮೂರು ಸತಿ ಬಂದು ಇವ್ರಿಗೆ ಸೂಪರ್ವೈಸರ್ ಹೊಡ್ಯಕ್ ಬಂದ್ಬಿಟ್ಟಿದ್ದಾರೆ. ಕರ್ಕೊಂಡೋಗ್ರಿ ಅಂತ.
ಏನ್ರಿ ಇದು? ಏನಿದು? ಏನಿದು? ಏನಿದು?
ಕರ್ಕೊಂಡೋಗ್ರಿ.
ಪಾಪ, ಅವನ ಮನುಷ್ಯ ಅಲ್ವಾ ಅವನು?
ಹೇಳ್ತಾನಲ್ಲ, ಕರೆಕ್ಟಾಗಿ.
ನೋಡದೆ ಹೋಗು, ಒಳಗೆ ಕರ್ಕೊಂಡು ಹೋಗು. ಚಲೋ, ಹೋಗು ಹೋಗು ಪಾಪ.
ನಡೀತಾನಲ್ಲ ಇಷ್ಟು ಚೆನ್ನಾಗಿ.
ಹಾ, ಬರ್ತಾ ಇಲ್ಲ ನಾವು, ಬರ್ತಾ ಇಲ್ಲ ಅವನಿಗೆ ಕರೆದ್ರೆ.
ಏಯ್,
ಒಳಗಡೆ ಕೂತ್ಕೊಳ್ಳಿ ಅಂತ ಹೇಳಿದ್ರು.
ಹಿಡ್ಕೊಂಡ್ರೆ ಹೆಂಗ್ ನಡೀತಾನೆ ನೋಡಲ್ಲ.
ಮಾತಾಡ್ಬೇಡಿ. ಅವ್ನು ಮನುಷ್ಯ ಅಲ್ಲ ಅವನು. ಹಾ, ಚಲೋ, ನೋಡಿ ಎಷ್ಟು ಚೆನ್ನಾಗಿ ನಡೀತಾನೆ ಅವನು. ನೋಡಿ, ನಡೀತಾನಲ್ವ, ಅಷ್ಟು ಚೆನ್ನಾಗಿ ನಡೀತಾನೆ. ಹೋಗ, ನೀರು ಕೊಡು ಅಲ್ಲಿ, ಪಾನಿ ಕೊಡು.
तुम लोग का बचा हुआ पिया है, तुम लोग पिया है ना, बचा क्या है?
ಏ, ಕುತ್ಕೊಳ್ಳ. ಆಯ್ತು, ಆಮೇಲೆ ಹೋಗು, ಕುತ್ಕೋ, ಆಮೇಲೆ ಹೋಗು. ಅವ್ನು ಸರಿ ಮಾಡಿ ತೋರಿಸಿ.
बैठ बैठ बैठो.
बैठो.
बैठो बैठो.
ಬೈಟು. ಆ ಥರ ಮಾಡಬೇಡಿ ಯಾವತ್ತು.